ಹಾಯ್ ದೋಸ್ತರ, ನಾವು ಇವತ್ತು ಬಂದೀವಿ ನೋಡ್ರಿ ಮುಧೋಳ್ ಮಾರ್ಕೆಟ್ಗೆ ರೀ. ಇದು ಪ್ರತಿ ಶುಕ್ರವಾರ ನಡೀತೈತ್ರಿ. ಹಾಗೆ ನಮ್ಮ UK NADU channel subscribe ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಂಗೆ ವಿಡಿಯೋ ಕೊನೆ ತನಕ ನೋಡ್ರಿ. ಬರ್ರಿ ನೋಡ್, ಮರಿ ರೇಟ್ ಏನಂದ್ರೆ ನೋಡಿ, ಬರ್ರಿ ನೋಡಿ ಮಾರ್ಕೆಟ್ನಾಗ. ಬರ್ರಿ ದೋಸ್ತರ, ಹಂಗೆ ಒಳಗೆ ಮಾರ್ಕೆಟ್ನಾಗ ಒಳಗೆ ಹೋಗ್ರಿ, ಮರಿ ರೇಟ್ ಏನಂದ್ರೆ ನೋಡಿ ಬರ್ರಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿರಿ, ಹಂಗೆ ವಿಡಿಯೋ ಕೊನೆ ತನಕ ನೋಡಿ, ಹಂಗೆ ಶೇರ್ ಮಾಡಿರಿ, ಪ್ರತಿಯೊಬ್ರು ಲೈಕ್ ಮಾಡಿ ನಮ್ಮನ್ನ ಬೆಳೆಸ್ರಿ. ಬರ್ರಿ ದೋಸ್ತರ, ಹೋಗೋಣ್ರಿ. ನೋಡಿ ದೋಸ್ತರ, ಇಲ್ಲಿ ಒಂದು ತೊಡೆ ಮರಿ ಅದಾವ್ರಿ. ಅಣ್ಣ, ಎರಡ್ದ ಮರಿವ? 24 ಮರಿದಾವ. ಏನು ಹೇಳಿದಿ ಮರಿ? 14,500 ಹೇಳ್ತಿ. ನೋಡಿ ದೋಸ್ತರ, 24 ಮರಿದಾವ್ರಿ, 14,500 ಹೇಳ್ತಾರ್ರಿ. ಫೈನಲ್ ಏನು ಬಂದ್ರೆ ಕೊಡ್ತೀರಿ? 12,200 ಬೆಳೆಯವ್ರು ಕೊಟ್ಟಿಲ್ಲ ನೀವು. ಏನು ಹೆಚ್ಚುಕೊಂಡ್ ಬಂದ್ರೆ ಕೊಡ್ತೀರಿ ಮ್ಯಾಲ. ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ. ದೋಸ್ತರ, ನಾಳೆ ಮರಿವ ಅಮೀನ್ಗಡಕ್ಕೆ ಬರ್ತಾವ್ರಿ ಇವ. ಯಾರು ವಿಡಿಯೋ ನೋಡಿದ್ರ ನೋಡ್ರಿ, ನಿಮ್ದು ಅದಕ್ಕೆ ಮರಿ ಚಲೋ ಅದಾವ್ರಿ ಇವ, ಅಮೀನ್ಗಡಕ್ಕೆ ಬರ್ತಾವ್ರಿ. ಮರಿ ಭಾರಿ ಮರಿ ಅದಾವ್ರಿ ಇವ. ಎಲ್ಲ ಕರಿ ಕೊಂಬೆ ಮರಿದಾವ್ರಿ. ನೋಡಿ ದೋಸ್ತರ, ಇಲ್ಲಿ ತೊಡೆ ಮರಿ ಬಂದಾರಿ, ಕರಿ ಕಣ್ಣಿ ಮರಿ. ರೇಟ್ ಕೇಳಂಬರ್ರಿ. ಅಣ್ಣಾಜಿ, ಏನು ರೇಟ್ ಹೇಳಿ ಎಲ್ಲ ಕುರಿ? 14,500 ರೀ. ನೋಡಿ ದೋಸ್ತರ, 14,500 ಹೇಳ್ತತ್ರಿ ಮುಧೋಳ ಮಾರ್ಕೆಟ್ನಾಗ. ಮರಿ ಭಾರಿ ಅದಾವ್ರಿ, ಒಂದು 4 ತಿಂಗಳು ಮರಿ ಅದಾವ್ರಿ. ಎಲ್ಲ ಕೊಂಬನೆ ಎಲ್ಲ ನೀಟ್ ಎಲ್ಲ ಅದಾವ್ರಿ. ಅಣ್ಣ, ಯಾವ್ರು ಮರಿ ರೀ? ಯಾವ್ರು ರೀ? ಕೆರೂರು ರೀ. ಏನು ರೇಟ್ ಹೋಗ್ರಿ ಅವಕ್ಕೆ? 14,500. ನೋಡಿ ದೋಸ್ತರ, 14,500 ರೂಪಾಯಿ ಆತಾರ ಅಣ್ಣ ರೀ. ಮರಿ ಭಾರಿ ಅದಾವ್ರಿ. ಅಣ್ಣ, ಪ್ಯಾನ್ ಲೀಟರ್ ಬಂದು ಕೊಡ್ತಿಲ್ಲ? 12,500. ನೋಡಿ ದೋಸ್ತರ, ಪ್ಯಾನೆಲ್ 12,500 ಬಂದ್ರೆ ಕೊಡ್ತಾರತ್ರಿ. ನೋಡಿ ದೋಸ್ತರ, ಇಲ್ಲಿಂದ ತೊಡೆ ಮರಿ ಬಂದಾರಿ, ಕೊಂಬಿನ ಮರಿ. ಒಂದು 5 ತಿಂಗಳು ಮರಿದಾವ್ರಿ, ಭಾರಿ ಅದಾವ್ರಿ. ಅಣ್ಣ, ಹೇಳ್ದ ಮರಿವ?
ನಾಲ್ಕು ಅದಾವ.
ನಾಲ್ಕು ಅದಾವ. ಏನು ಹೇಳಿ ರೇಟ್ ನಾಲ್ಕು?
17.5 ಹೇಳ್ತೀನಿ.
17,000 ಹೇಳ್ತಿ ನಾಲ್ಕು. ಫೈನಲ್ ರೇಟ್ ಬಂದ್ರೆ ಬಿಡ್ತೀರಿ?
14.5 ಹಂಗೆ.
14,500 ಬಂದು ಬಿಡ್ತೀರಿ. ದೋಸ್ತರ, ಪ್ಯಾನಲ್ 14,500 ಬಂದು ಬಿಡ್ತಾರೆ ದೋಸ್ತರ. ಬಾರಿದವ್ರು ಮರಿ, ಕೊಂಬನ್ಯಾಗ ನೀಡ್ದವ್ರಿ ಎಲ್ಲ ರೀ. ಕರಿ ಕಣ್ಣು ಮರಿ, ಕೊಂಬನ್ಯಾಗ ನೀಡ್ದವ್ರಿ.
ಊಟ ಬೀಸ್ ಮರಿ.
ಹಬ್ಬ ಬೀಸಪ್ಪಲ್ದಾರ್ಲಿ ಅಂತ್ರಿ. ಮರಿ ಬಾರಿದಾವ ದೋಸ್ತರ ಎಲ್ಲ ಮರಿ.
17 ಕೇಳತ್ತಾರ.
ಇದು ಒಂದು 17 ಕೇಳಾರ, ಕೊಟ್ಟಿಲ್ಲ. ಮರಿ ಬಾರಿದಾವ ದೋಸ್ತರ ಎಲ್ಲ ರೀ. ಇವ್ರ ನೋಡ್ರಿ, ಇವರೆಲ್ಲ ಪ್ರತಿ ಕೆರೂರು ಮಾರ್ಕೆಟ್ ಬರ್ತಾರ್ರಿ, ಅಮೀನ್ಗಡ ಬರ್ತಾರೋ, ಮುಧೋಳ ಬರ್ತಾರ್ರಿ. ನಂಬರ್ ಹೇಳಿ ನಿಮ್ದು ರೀ.
91.
91.
411.
411.
55.
55.
6899.
6899. ನೋಡಿ ದೋಸ್ತರ, ಇವ್ರಿಗೆ ಕಾಲ್ ಮಾರಿ ದೋಸ್ತರ, ಬಾರಿ ಬಾರಿ ಮರಿ ತರ್ತಾರೆ ಇವ್ರು. ಚಲೋ ಚಲೋ ಮರಿ ತಂದ್ರಿ ಮರಿ.
ಮರಿ ನೋಡ್ಕೋರಿ.
ದೋಸ್ತರ, ಇಲ್ಲಿ ಒಂದು ತೊಡೆ ಮರಿ ಬಂದಾವ್ರಿ. ಮರಿ ಬಾರಿ ಅದಾವ್ರಿ, ಕೊಂಬನ್ಯಾಗ ನೀಟಾಗಿ ಕರಿ ಕಣ್ಣಿ ಮರಿದಾರೆಲ್ಲ, ನೀಟ್ ಮರಿದಾವ್ರಿ, ಬಾರಿದಾವ ಮರಿ ರೀ.
ಒಂದು 4, 4.5 ತಿಂಗಳು ಮರಿದಾವ್ರಿ. ಮರಿ ಕಂಬಿಯಾಗ ದಿನಕ್ಕೆ ತುಪ್ಪದ ಒಟ್ಟು ಮೇಸಾರಿ ಬಾರಿದಾವ್ರಿ. ಅಣ್ಣ, ಅದೇ ಏನು ಹೇಳಿದೆ ರೇಟ್ ಅವಕ್ಕ?
ಇವು 17, 17.5 ಹಂಗ್ರಿ.
17 ಹೆಂಗೆ ಸಟ್ ಸಟ್ಟಣ?
ಹಾಂ.
ಹಾಂ, ಪಾನೆಲ್ಲ ಏನು ಬಂದ್ರೆ ಬಿಡ್ತೀರಿ ನೀವು?
ಆನಕ 13, 13.5 ಆದ್ರೆ ಬಿಡುದು. 13.5.
13, 13.5 ಬಂದ್ರೆ ಬಿಡುದ. ನೋಡಿ ದೋಸ್ತ್ರ, ಇವ್ರ ಅನ್ನಾರ್ರಿ. ಮರಿ ಚಲೋ ಅದಾವ್ರಿ. ಪ್ಯಾನೆಲ್ 13.5 ಬಂದ್ರೆ ಬಿಡ್ತಾರತ್ರಿ. ಮರಿ ಭಾರಿ ಇದಾವ್ರಿ ಎಲ್ಲ. ಮರಿ ಭಾರಿ ಇದಾವ್ರಿ ಮೇಸಾರ್ಗದು. ಮೊಬೈಲ್ ನಂಬರ್ ಹೇಳಲಿ.
ನಮ್ದ?
ಹಾಂ.
ನಮ್ದೇ ಆಗ್ಬೇಕು ಮರ.
ನಿಮ್ಮ ನಂಬರ್ ಹೇಳಿ ರೇಟಗಳ. ಯಾರು ಫೋನ್ ಹಚ್ತಾರೋ ನಮ್ಮಂತ ನೋಡೋರು ವೀಕ್ಷಕರು, ಟಗರು ಮರಿ ಬೇಕಾದವರು.
900.
900.
86.
86.
74.
74.
199.
199. ನೋಡಿ ದೋಸ್ತರ, ಇವರು ಪ್ರತಿ ಶುಕ್ರವಾರ ಮುಧೋಳು, ಕೆರೂರು, ಅಮೀನಗಡ ಬರ್ತಾರೆ ರೀ. ಮರಿ ಕ್ವಾಲಿಟಿ ಕ್ವಾಲಿಟಿ ಮರಿ ತರ್ತಾರೆ. ಇವ್ರಿಗೆ ಫೋನ್ ಮಾಡಿ ಚಲೋ ಚಲೋ ಮರಿ ಯಾರ ಕಾಲ್ ಮಾರಿ ರೆಸ್ಪಾನ್ಸ್ ಮಾರಿ ನೋಡಿ ಕೋರ್ರಿ, ಲೆಕ್ಕದಾಗ ಬರ್ತಾರೆ ನಿಮ್ದು. ಹಾಂ ಅಣ್ಣ, ಏನು ರೇಟ? ನೋಡಿ ದೋಸ್ತರ, ಮರಿ ಚಲೋ ಅದಾವ ದೋಸ್ತರ. ಅಡು ಜವಾರಿ ಮರಿ ರೀ, ಕೊಂಬನೆ ನೀಡ್ದವ್ರಿ. ಇವ್ರ ಅಣ್ಣಾರ ಕೆರೂರು ಇವ್ರ.
ಹಂಚಕ್ ಬಾಳ ಮರಿ.
ಹಂಚಕ್ಕೆ ಬಲ್ಲ ಮರಿ ಚಲೋ ಅದಾವ್ರಿ. ಏನಿದೆ ರೇಟ?
13.5 ಹಂಗನ.
13 ಸರ್. ಏನು ನೀವು ರೇಟಿಂದ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ?
ಹಾಂ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ ಅಡು ರೀ. ಗಡ್ಡೆ ಅಣ್ಣ, ಯಾವ ರೀ?
ನಮ್ದು ಕೆರೂರೇನು.
ಕೆರೂರು ರೀ.
31.
ಅಣ್ಣ, ನಂಬರ್, ಫೋನ್ ನಂಬರ್ ಹೇಳ.
ಏ, ನಂಬರ್ ಹೇಳಪ್ಪ.
ಫೋನ್ ಇಲ್ಲ, ಅವಂದ ಐತಿ.
ನಂಬರ್ ಹುಡುಕಾಡಿ ಹೇಳ್ತಡಿ, ಹೇಳ್ತೀನಿ.
ಏನ ಹುಡುಕಾಡಿ ಹೇಳ್ತಾರ ಒಂದು ನಿಮಿಷ.
ಏನಾರು ಮಾಡು ಬರ್ರ, ನಾನು ಇಡೀ ನನ್ನ ನಂಬರ್ ಹೇಳ್ತೀನಿ.
ನೋಡಿ ದೋಸ್ತರ, ಮರಿ ಚಲೋ ಅದಾವ ದೋಸ್ತರ. ಗಾಡಿಯ ನೀಡ್ದವ್ರಿ ಅಡ್ಡು ರೀ, ಕರಿ ಮರಿ ರೀ. ಹಾಂ, ಹೇಳ, ನನ್ನ ನಂಬರ್ ಹೇಳ. ನೋಡಿ ದೋಸ್ತರ, ಜವಾರಿ ಮರಿ ಬಂದ ನೋಡ್ರಿ. ಕಡ್ಲ ಬಲ್ಲ ಅದೆಲ್ಲ ಮರಿ ಬಾರಿದಾವ್ರಿ.
ಏ, ಇಬ್ರು ಆಡ ಮರಿ ನೋಡಿ ನಡಿ ಅಲ್ಲಿ.
ಮರಿ ಕೋಡ್ ಗಡ್ಡೆ ಎಲ್ಲ ಚಲೋ ಅದಾವ್ರಿ ಎಲ್ಲ ಮರಿ ಇದು. ಅಣ್ಣ, ಯಾವ್ರವ್ರಿ? ಬದಾಮಿ ರೀ. ಬದಾಮಿ ಅವ್ರದ್ರಿ. ಅಣ್ಣ, ಏನೈತೆ ಅಟ್ಟು ಕೊಟ್ಟದ್ರ? ಹಾಂ, 13 ರೀ. ನೋಡಿ ದೋಸ್ತರ, 13,000 ಅದ ಅಟ್ಟು ಕೊಟ್ಟದ ಅಣ್ಣ ರೀ. ಮರಿ ಚಲೋ ಅದಾವ ದೋಸ್ತರ. ಅದೆಲ್ಲ ಗಡ್ಡೆ ಎಲ್ಲ ನೀರ್ದವ್ರೆಲ್ಲ.
ನೋಡಿ ಗಡ್ಡೆ ಹೆಂಗದವು.
ಕೊಂಬು ಎಲ್ಲ ಚಂದವ್ರೆಲ್ಲ ಮೇಸಾರು.
ನೋಡಿ ಹೆಂಗದ, ಒಂದ್ ರೇಟ್ ಮಾಡ್ಕೊಡ್ತೀವಿ.
ನೋಡಿ ದೋಸ್ತರ, ಕಡ್ಲ ಅದಾವ್ರಿ, ಮರಿ ಚಂದವ್ರಿ ಕೊಂಬನ್ಯಾಗದು.
ನೋಡಿ ದೋಸ್ತರ, 11,500 ಕೇರ್ ಕೊಟ್ಟಿಲ್ಲ ಅನ್ನಾರು. ಮರಿ ಚಲೋದವ್ರಿ.
11.5 ಮುಗಿದು ಹಿಡ್ಕೊಂಡು ಬಿಡು.
ಫೈನಲ್ ರೇಟ್ 11,500.
11.5 ಹಂಗಾದ್ರೆ ಕೊಡುದ್ರಿ ಫುಲ್ ವ್ಯಾಪಾರ.
ನೋಡಿ ದೋಸ್ತರ, ಜವಾರಿ ಮರಿ ಚಲೋ ಐತಿ ನೋಡಿ ದೋಸ್ತರ. ಗಡ್ಡ್ಯಾಗದೆಲ್ಲ ನೀಟ್ ಐತ್ರಿ, ಗಡ್ಡೆ ಫುಲ್ ಪಂಡ್ ಐತಿ ನೋಡ್ರಿ. ಗಡ್ಡ್ಯಾಗ ಭಾರಿ ಮರಿ ಐತ್ರಿ ಅದ. ಯಾವ್ರ ಮರಿ ರೀ?
ನವಂಕ
ಹಾಂ ರೀ, ಬೆಳವಂಕಿ ರೀ.
ಯಾವ ಸೌಂಗ
ಏನು ರೇಟ್ ಹೋಗ್ರಿ?
16 ಹಂಗ.
16,000 ಹೇಳ್ತೀರಿ. ನೋಡಿ ದೋಸ್ತರ, 16,000 ಹೇಳ್ತದ್ರಿ. ಈಗ ನಡ್ದಾವನ್ರಿ?
ನಡ್ದಾವ್ರಿ.
ಹೆಂಗೆ ಕೇಳ್ಯಾರಿ?
13 ಹಂಗೆ ಕೇಳತ್ತಾರ.
13 ಹಂಗೆ ಕೇಳ್ಯಾರ, ನೀವು ಕೊಟ್ಟಿಲ್ರಿ.
ಇಲ್ರಿ, ನೋಡ್ರಲ್ಲ ಮರಿ.
ಅಂತ ನಿಮ್ದು ಏನು ಫೈನಲ್ ನಿಮ್ದು ಏನು ಕೊಡಾರ್ದ್ರಿ?
ಹಾಂ, 13.5 ಹಂಗಾರು ಕೊಡುದ್ರಿ.
ಫೈನಲ್ ಏನು ಕೊಡಾದ್ರಿ ನೀವು? 13.5 ಹೆಂಗೆ ಬಂದ್ರೆ ಕೊಡಾರ ಫೈನಲ್. ನೋಡಿ ದೋಸ್ತರ, ಮರಿ ಭಾರಿ ಅದಾವ ದೋಸ್ತರ ಇವೆಲ್ಲ ರೀ ಇವ. ನೋಡಿ ದೋಸ್ತರ, ಇಲ್ಲೊಂದು ತಡೆ ಮರಿ ಬಂದಾವ್ರಿ, ಭಾರಿ ಅದಾವ್ರಿ. ಹಂಚಿಕ್ಕ ಬಲ್ಲ ಅದಾವ್ರಿ ಮರಿ, ಜವಾರಿ ಮರಿ ಅದಾವ್ರಿ, ಕೊಂಬನೆ ಅದ ನೀಡ್ದಾವ್ರಿ. ಕಾಕ, ಏನೇ ರೇಟ್ ಮರಿ ರೀ? ಏನೇ ರೀ? ಏನೇ 12,000 ರೀ. ನೋಡಿ ದೋಸ್ತ, 12,000 ಹೇಳ್ತಾರ ಮುದೋದಾಗ ಅನ್ನಾರ. ಅಣ್ಣ, ಇವ ಯಾವ್ರ ಮರಿ ರೀ? ಗೋಕಾಕು ಮರಿ ಚಲೋ ಅದಾವ್ರಿ, ದಿನ ತಪ್ಪದು. ಹೆಂಗದ ಇವ ಅಣ್ಣ? ಹಾಂ, 100ಕ್ಕೆ 9,000 ರೀ. ನೋಡಿ ದೋಸ್ತರ, 100ಕ್ಕೆ 9,000 ಅದಾವ್ರಿ ಮರಿ ರೀ. ಅಣ್ಣ, ಇವ ಯಾವ್ರಿಗೆ ಹೋಗಿ ಇವ?
ಇವ ಅಂಜು ಕಂಡವ್ರಿ. ಓಕೆ ರೀ.
ಓಕೆ ರೀ. ಸಾಹೇಬ್ರಿ, ಇವಕ್ಕೆ ಏನೇ ರೀ ಜೋಡಿಗೆ?
ಜೋಡಿಗೆ 24 ಸರ್.
24,000 ರೀ. ನೋಡಿ ದೋಸ್ತರ, 24,000 ರೂಪಾಯಿ ಆತದ ಜೋಡಿಗೆ ರೀ. ನೋಡಿ, ಚಲೋ ಐತಿ ಮರಿ ರೀ. ಸ್ವಾಮಿ, ಯಾವ್ರಪ್ಪ?
ಗೋಕಾಕ.
ಹಾಂ, ಗೋಕಾಕ.
ಗೋಕಾಕ್ ಗೋಕಾಕ್ ಗೋಕಾಕ್.
ಏನಿದೆ ಮರಿ ಇವಕ್ಕ?
11 ಹಿಂಗ.
11 ಹಂಗೆ ನಡ್ದಾವು. ಕೇಳಾಕ್ತಾರ ಈಗ? ಹೆಂಗೆ ನಡ್ದಾವ?
8 ಸರ್.
8,000 ಕೇಳ್ತಾರ. ನಿಂದೇನು ಪ್ಯಾನಲ್ ರೇಟ? ಏಟು ಬಂದು ಕೊಡ್ತೀವಿ ಪ್ಯಾನಲ್ ರೇಟಿಂದ? ಪೇರ್ ಕೊಡ್ತೀವಿ. ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ, ಗೋಕಾಕದಾವ್ರಿ.
ಅಣ್ಣ ಯಾವ್ರು ಮರಿ ರೀ?
ಜೋಡ್ಕೊಳ್ಳೋದು.
ಜೋಡ್ ಕೊಡ್ರಿ. ಏನೈತ್ರಿ ರೇಟ್ ರೀ?
ನಾವೆಲ್ಲ ರಗಡೆ ಹೇಳ್ದವಣ.
ಹಾಂ ರೀ.
8.5 ಲೈನ್ ಇದ್ದಾವ ಒಟ್ಟ.
8.5 ಕೇಳ್ಯಾರು, ನೀವು ಕೊಟ್ಟಿಲ್ಲ ರೀ.
ಹಾಂ,
ನೀವು ಏನು ಕೊಡೋದು ರೀ?
ಏನು ಇನ್ನೊಂದು 200 300 ಬರ್ಬೇಕು ನಮ್ಮ ಆಸೆ ಐತೆ.
ಒಟ್ಟು ಒಟ್ಟು ಒಂಬತ್ತರೊಳಗೆ ಎಡ ಬಂದು ಕೊಡಾವ.
ಹ್ಞೂ.
ನೋಡಿ ದೋಸ್ತರ, ಇವಾಗ ಕೆಂಗೂರಿ ಮರಿ ಐತ್ರಿ. 8,500 ಬೇರೆ ಅನಾರ ಕೊಟ್ಟಿಲ್ಲ ರೀ. 9,000 ಎಡಬಲ ಬಂದ್ರೆ ಕೊಡ್ತಾರತ್ರಿ. ಮರಿ ಚಲೋ ಅದಾವ್ರಿ. ನೇಸಾರ್ಜದು.
ಇವು 9.5.
9,000 ರೀ. ಯಾವ ಊರು?
ಕೋಳಿಗುಡ್ಡ.
ನೋಡಿ ದೋಸ್ತರ, 9,500 ಯಾವ್ದು ಮರಿ ರೀ.
ಇದ್ರ ಮನ್ಯಾಗ ತರ್ಬೇಕಲ್ಲ.
ಮರಿ ಎಲ್ಲ ಚಲೋ ಅದಾವ ದೋಸ್ತರ ಎಲ್ಲ ಇವ. 9,000 ಮುದ ನೋಡ್ರಿ. ಬರ್ರಿ, 9 ಬೇಡ.
ಅಲ್ಲೋ 6 ಮರಿ ಅದಾವ, ಒಂದ್ ಮರಿ ತೆಗಿ, 2 ಮರಿ.
6,500 ಮತ್ತೆ ಹೆಂಗೆ ಆಗೋದ? ಎಟ್ರಾಗ?
ವಿಡಿಯೋ ಮಾಡ್ಬೇಕು.
9,300ಲಿ. ನೋಡಿ ದೋಸ್ತರ, 9,300 ಹೇಳ್ತಾರ. 6,500 ಕೇಳ್ರಿ ಕೋಳಿ ಮಾರಕ್ರ. ಏನಾಗ ಏನು ಐದ?
ಕೇಳೋಣ ಮರಿ. 12.5 ಹಂಗ.
12,500ಲಿ.
ಕೇಳೋಣ.
ನೋಡಿ ದೋಸ್ತರ, 12,500 ಹೇಳ್ತಾರ ಮಾಲಕ್ರ ಮುಧೋಳ ಮಾರ್ಕೆಟ್ನಾಗ ರೀ. ಮರಿ ಚಲೋ ಅದಾವ್ರಿ. ಏನು ಹೇಳಿದೆ ಇವಕ್ಕ?
ಅವು ಇದು.
ಹಾಂ.
ಕೇಳೋಣ.
ಹೇಳ.
9 ಊರ್ಲಿ, 9 ಊರ್ಲಿ.
9.5 ಇಲ್ಲಿ 6,000 ಕೊಡ.
6,000 ಅದಾವ ಅಂದ್ರೆ ಹಿಡ್ಕೊ.
ಕೊಟ್ಟ ಬೇಡ, ಓದಾ ಬಿಡ್ತಾನ.
ಬರೋಬೈತ್ ಮತ್ತೇನ್.
9,500ಲಿ.
ನೋಡ.
ಮರಿರು.
ನಾವು
ಯಾವ್ರನ ಜೋರು ಕುಡಿ ಎರಡ್ದಾನ ತೋಟದಾಗ 34. ಹೆಂಗೈತಿ ರೇಟ?
11.5 ಹೇಳದಾರ.
ಒಟ್ಟು ತಳಕ್ ತಳಕ 11.5 ಸಟ್ಟನ ನಡ್ದಾವ್ರೇನ್ರಿ? ನಡ್ದಾವನ್ರಿ? ಕೇಳಾಕತ್ತಾರ ಕೇಳ್ರಿ. ಹಾಂ.
ಹೇಳಿದಾರ ಅವ್ರು.
ನೀವು ಇಲ್ಲ ಮಾತ್ಯಾರ ಕೇಳ್ಯಾರ ಕೇಳಿದ ಏನದು? ಹೆಂಗೆ ನಡ್ದಾವ್ರಿ ಈಗ? 9,000 ಮ್ಯಾಲೆ ಕೇಳ್ತಾರ, ಕೊಟ್ಟಿಲ್ಲ.
ಒಟ್ಟು ಅಟ್ ಬಂದ್ರ ಕುಡ್ದನ್.
ಹಾಂ.
9 ಮಾಡಿ ಒಯ್ದು ಹೇಳಿಲ್ಲ.
ಸುದ್ದ ಯಾವ ಸಾವಿರ ಕೊಡ. ಹಾಂ, ಮತ್ತೆ ಹೆಂಗಾರ ಆಗೋದಿಂದ ನೋಡು ಎರಡು ಜವಾರಿ ಬಿಡ ಕಾಕ. ಏನು ರೇಟ್ ಹೋಗ್ರಿ?
ಜೋಡಿ.
ಹಾಂ ರೀ.
ಜೋಡಿ 33 ಹಾಕೋ.
ಜೋಡಿ 33,000. ನೋಡಿ ದೋಸ್ತರ, ಜೋಡಿ 33,000 ರೂಪಾಯಿ ಆತ್ರಿ. ಮರಿ ಬರಿದವ್ರಿ, ಹೋಗಿ ಮಾಡ್ಕೋಬೇಕ್ರಿ ಎರಡು ರೀ ಮರಿ. ನೋಡಿ ದೋಸ್ತರ, ಇಲ್ಲ ಐತಿ ಮರಿ ಬಂತ್ರಿ.
ನಾಷ್ಟ ಮಾಡಿ ಹೋಗ್ತಾನ ಊಟ ಅಲ್ಲಿ.
ಅಣ್ಣ, ಏನು ರೇಟ್ ಹೇಳಿದ್ರಿ?
38.
38,000 ಹೇಳ್ತೀರಿ. ನೋಡಿ ದೋಸ್ತರ, 38,000 ರೂಪಾಯಿ ಆತತ್ರಿ. ಇನ್ನು ಬಾಯಾಗ ಎರಡಲ್ಲಿ ಐತೈತ್ರಿ. ಇಲ್ಲ ಐತಿ ಮರಿ.
ಈಗಲ್ಲ ಹೋಗ.
38 ನಡ್ದೈತೇನ?
ಈಗ 23, 24 ಮಟ್ಟ ಹಿಡ್ದತ್ತ.
ಕೇಳಿದ್ರೆ ಕೊಟ್ಟಿಲ್ಲ ನೀವು.
ಕಟ್ಟಿಲ್ಲ.
ನೋಡಿ ದೋಸ್ತರ, 23,000 ಕೇಳ್ತಾರೆ, ಕೊಟ್ಟಿಲ್ಲ ಅಂದ್ರೆ ಎಲ್ಲ ಐತಿ ಮರಿ, ಭಾರಿ ಐತ್ರಿ. ಈಗ ಜಸ್ಟ್ ಎಡಲ್ ಐತ್ರಿ ಮರಿ ರೀ. ಅಣ್ಣ, ಎಲ್ಲಿ ಮಟ್ಟ ಕೇಳ್ಯಾರ ನೀಗ?
ಕೇಳ್ಯಾರಣ್ಣ.
ಎರಡು ನೋಡತ್ತಿ.
28ರ ಮಟ್ಟ ಕೇಳ್ಯಾರ.
28 ಮಟ್ಟ ಕೇಳ್ಯಾರ, ಕೊಟ್ಟಿಲ್ಲ ನೀವು.
ಕೊಟ್ಟಿಲ್ಲ ಅಣ್ಣ.
ಅಣ್ಣ, ನಿಮ್ದೇನ ಪ್ಯಾನ್ಲೆ ಬಂದು ಕೊಡುದ?
ನಮ್ದು ಆತ ಸುಧಾ 36 ಕೊಡ್ತೀವಿ.
30 ಬಂದು ಕೊಡಾರ. ನೋಡಿ ದೋಸ್ತರ, 30,000 ರೂಪಾಯಿ ಕೊಡ್ತಾ ಅನ್ನಾರೇ. ಮರಿ ಚಲೋ ಐತ್ರಿ, ಬಾಯಾಗನ ಎಡಲ್ಲಿ ಮರಿ ಐತಿ ಹೇಳಕೈತ್ರಿ. ನೋಡಿ ದೋಸ್ತರ, ಇಲ್ಲಿ ಅಣ್ಣ, ಇದು ಯಾವ್ದನ ಮರಿ?
ಗರ್ಮಟ್ಟಿ.
ಧರ್ಮಟ್ರಿ. ಏನು ಅಣ್ಣ ಕಿಮ್ಮತ್ತು ಅದಕ್ಕೆ?
ಕಿಮ್ಮತ್ತ 35.
35,000. ನೋಡಿ ದೋಸ್ತರ, 35,000 ರೂಪಾಯಿ ಅದ್ರ ದೋಸ್ತರ. ಹೈಟಲ್ಲಿ ಅಂತ ಚಲೋ ಐತಿ ದೋಸ್ತರ ಮರಿ ರೀ. ಅಣ್ಣ, ಬಾಯಾಗ ಹೆಂಗೈತಿ ಅದ?
ಎರಡಲ್ಲಿ.
ಬ್ಯಾಗ್ ದೋಸ್ತರ, ಬ್ಯಾಗ್ ಅಡ್ಲತ್ರಿ, ಮಾಡ್ಕೋಬೇಕು ಹೋಗ್ರಿ.
18.
ನೋಡಿ ದೋಸ್ತರ, ಇನ್ನೊಂದು ಮರಿ ಐತ್ರಿ. ಅಣ್ಣ, ಎಷ್ಟು ಕಿಮ್ಮತ್ತಿಗೆ ರೀ?
ಇದಕ್ಕೆ 55.
55 ರೀ. ನೋಡಿ ದೋಸ್ತರ, 55,000 ರೂಪಾಯಿ ಆದ್ರ. ಅಣ್ಣ, ಬಾಯಾಗ ರೀ?
ಎರಡಲ್ಲ ಅದು.
ಎರಡಲ್ಲ ದೋಸ್ತರ, ಎರಡಲ್ಲ ಮರಿ ಐತೈತ್ರಿ. ಮರಿ ಹೈಟಲ್ಲಿ ಅಂತ ಭಾರಿ ಐತಿ ದೋಸ್ತರ ಮರಿ. ನೋಡಿ ದೋಸ್ತರ, ಇಲ್ಲೊಂದು ಮರಿ ಐತ್ರಿ. ಅಣ್ಣ, ಯಾವ್ದನ ಮರಿ?
ಹುಡುಗಿದೆ.
ಹಾಂ, ಏನು ಹೇಳಿ ಕಿಮ್ಮತ್ತ?
ಹುಡುಗಿದು. ಸೇರ್ಲೇನ?
32,000. ನೋಡಿ ದೋಸ್ತರ, 32,000 ರೂಪಾಯಿ ಆತರ. ಅನಾರ ಮರಿ ಭಾರಿ ಐತ್ರಿ. ಅಣ್ಣ, ಬಾಯಾಗ ಹೆಂಗೈತ್ರಿ? ಎಡಲಿ ಅಣ್ಣ. ನೋಡಿ, ಇಲ್ಲೊಂದು ಮರಿ ಐತ್ರಿ. ಅಣ್ಣ, ಯಾವ್ದು ಮರಿ ರೀ? ಯಾವ್ದು ರೀ?
ಹುಣ್ಣಿಕೆರೆ.
ಹುಡುಗರು ಕೇಳಿ ಬದಾಮಿ
ಬದಾಮಿ ರೀ. ಏನು ರೇಟ್ ಅಣ್ಣ ಅದಕ್ಕೆ?
36.
36,000. ನೋಡಿ ದೋಸ್ತರ, 36,000 ರೂಪಾಯಿ ಹೇಳ್ತಾರ ಅಣ್ಣ ರೀ. ಅಣ್ಣ, ಬಾಯಾಗ ಹೆಂಗೈತ್ರಿ ಇದು?
ಎರಡಲ್ಲ.
ಎಡಲಿ ಐತ್ರಿ. ನಡೋದಣ್ಣ ಯಾವಾರ?
ಹಾಂ, ಕೇಳ್ತಾರೆ 27, 28.
ಎದಕ್ಕೆ ಕೊಟ್ಟಿಲ್ಲ ನೀವು? ನೋಡಿ ದೋಸ್ತರ, ಅವ್ರು 26, 27. ಅಣ್ಣ, ಎರಡು ದಿನ ಪ್ಯಾನಲ್ ರೇಟಾ? ಪ್ಯಾನಲ್ ರೇಟ್ ಬಂದು ಕೊಡ್ತೀರಿ?
32.
32,000. ನೋಡಿ ದೋಸ್ತರ, 32,000 ರೂಪಾಯಿ ಕೊಡ್ತಾರಲ್ಲ. ಹೈಟಲ್ಲಿ ಅಂತ ಮರಿ ಭಾರಿ ಐತ್ರಿ ಅದು. ನೋಡಿ ಇಲ್ಲೊಂದು ಮರಿ. ಅಣ್ಣ, ಇದು ಯಾವ್ದು ಮರಿ?
ಅರ್ಕೆರೆ.
ಅರ್ಕೆ ರೀ. ಅಣ್ಣ, ಬಾಯಿ ಹೆಂಗೈತೆ?
ನಾಲ್ಕಲ್.
ನಾಲ್ಕಲ್ಲಿ ಐತಿ. ಏನು ರೇಟ್ ಹೇಳ್ತೀರಿ ಅಣ್ಣ?
32.
32,000. ನೋಡಿ ದೋಸ್ತರ, 32,000 ರೂಪಾಯಿ ಆತತ್ರಿ ಮರಿ. ಅದ್ರ ಮೆಸ್ಕೋಪ್ ದೋಸ್ತರ, ಮರಿ ಸ್ವಲ್ಪ ಕರಗೈತ್ರಿ. ಅಣ್ಣ, ಎಷ್ಟು ಮಣಿ ಕೇಳ್ತಾರ? ಎಷ್ಟು ಮಣಿ ಕೇಳ್ತಾರ?
ಹೇಳ್ರಿ.
ಎಷ್ಟು ಮಣಿ ಕೇಳ್ತಾರ ಅಂದೆ?
28ರ ಮಟ್ಟ ಕೇಳತ್ತಾರ.
ಕೇಳ್ಯಾರ, ಕೊಟ್ಟಿಲ್ಲ ನೀವು. ಏನು ಮಾಡಿ ಕೊಡ್ತೀರಿ ಪ್ಯಾನಲ್ ನೀವು?
36.
36. ನೋಡಿ ದೋಸ್ತರ, 36,000 ಬಂದ್ರೆ ಕೊಟ್ಟಾರ ಪ್ಯಾನಲ್. ಮರಿ ಭಾರಿ ಐತ್ರಿ. ಗಡ್ಡೆ ಅದೆಲ್ಲ ನೀಟಾಗೈತ್ರಿ ಅದ.